ಹಾಲಿಗೆ ನೀರ ಹಾಕುವ ನೇಮ ಅನಾದಿ ಕಾಲದ ಬಂದಾದ. ನೀರಿಗೆ ಹಾಲ ಬೆರೆಸಿ ಮೋಸ ಮಾಡು ಜನ ತುಂಬ್ಯಾದ. ಹಗಲಗಳರು ಬರ್ತಾರ ಮುಂದ,
ಹಗಲಗಳರು ಬರ್ತಾರ ಮುಂದ.
ಕಾಲ ಜ್ಞಾನ ಸಾರ್ಯದ.
ಬಂದಾರಿಲ್ರಿ ಈಗ?
ಬಂದಾರ್ರಿ ಬಂದಾರ್ರಿ.
ಎಲ್ಲದ್ರಾಗ ಕಮಿಷನ್, ಕೂಡ್ಸೋದ್ರಾಗ ಕಮಿಷನ್, ಹರಿದ್ರಾಗ ಕಮಿಷನ್, ಎಲ್ಲದಕ್ಕೂ ಕಮಿಷನ್ ಬಂದ ಬಂದಾರಿಲ್ಲ.
ಹೌದು
ಆ ಭಾಳ ಮಂದಿ ಹೆಣ್ಮಕ್ಳ ಹೊಟ್ಯಾಗ ಟಿವ್ಯಾಗ ಚೆಕ್ ಮಾಡಿದ ಹೆಣ್ಣೈತೆ ಅನ್ನೋ ತೆಗೆದು ಬಿಟ್ರು.
ಹೌದು, ತೆಗೆದು ಬಿಟ್ರಿಪ್ಪ.
ಈಗ ಅದ ಹೆಣ್ಣು ಹುಡುಕ್ಯಾಡ್ಬೇಕಾದ್ರೆ ನಡಿಯು ನಾವು ಮೂರು ಲಕ್ಷ ರೂಪಾಯಿ ತಗೋತಾನೋ, ಅಕ್ಕಿಗೆ ಇವಾಗ ಕರಾರು ಮೂರು ತಿಂಗಳು ಹೇಳಿರ್ತಾರೆ.
ಹಾ
ಮೂರು ತಿಂಗಳದಾಗ ಕೈ ಕೊಟ್ಟು ಹೋಗ್ತಾಳೆ, ಇವು ಮೂರು ಲಕ್ಷ ರೂಪಾಯಿನ ಹೋಗ್ತಾವ.
ಹೌದು ಹೌದು.
ಹೌದಿಲ್ಲ? ಹಾ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ.
ಧರ್ಮ ಕರ್ಮಕ್ಕ ಕದನ ನಡೆದದ, ಧರ್ಮ ಕರ್ಮಕ್ಕ ಕದನ ನಡೆದದ, ಕಲೆ ಕಟ್ಟೇರದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲೆಯದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲೆಯದಾಗ ಕಳದಾದ.
ಹಾಲಿಗೆ ನೀರ ಹಾಕುವ ನೇಮ ಅನದಿ ಕಾಲದ ಬಂದಾದ. ನೀರಿಗೆ ಹಾಲ ಬೆರೆಸಿ ಮೋಸ ಮಾಡು ಜನ ತುಂಬ್ಯಾದ. ಹಗಲಗಳರು ಬರ್ತಾರ ಮುಂದ,
ಹಗಲಗಲರು ಬರ್ತಾರ ಮುಂದ.
ಕಾಲ ಜ್ಞಾನ ಸಾರ್ಯದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ.
ಧರ್ಮ ಕರ್ಮಕ್ಕ ಕದನ ನಡೆದದ, ಧರ್ಮ ಕರ್ಮಕ್ಕ ಕದನ ನಡೆದದ, ಕಲೆ ಕಟ್ಟೇರದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲೆಯದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲೆಯದಾಗ ಕಳದಾದ.
ಕಲ್ಲ ಕೋಳಿ ಕೂಗುದು ಸಿದ್ಧ, ಕರೆ ಕೋಳಿ ಸತ್ತದ.
ಸತ್ಯ ನಡೆಯೋರ್ಗೆ ಒಪ್ಪತ್ತ ಗತಿ ಇಲ್ಲ, ಗುಳಿಗೆ ಸಂಭ್ರಮ ನಡೆದಾದ. ಗುರು ಹಿರಿಯರಿಗೆ ಮರ್ಯಾದೆ ಕೊಡುವ
ಮರ್ಯಾದೆ ಕೊಡುವ ಗುರು ಹಿರಿಯರಿಗೆ ಮರ್ಯಾದೆ ಕೊಡುವ
ಕಾಲ ಹೊರಟ ಹೋಗ್ಯಾದ.
ಹೌದು.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ, ಕಲಿಯುಗದಾಗ ಕಳದದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ, ಕಲಿಯುಗದಾಗ ಕಳದದ.
ಧರ್ಮ ಕರ್ಮಕ್ಕ ಕರಣ ನಡೆದದ, ಧರ್ಮ ಕರ್ಮಕ್ಕ ಕರಣ ನಡೆದದ, ಕಲೆ ಕಟ್ಟೇರದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ, ಕಲಿಯುಗದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ, ಕಲಿಯುಗದಾಗ ಕಳದಾದ.
ಭೂಮಿ ತಲೆ ಮೇಲೆ ಪಾಪ ತಾಪ ತುಂಬಿ ತುಂಬಿ ತುಳುಕ್ಯಾದ. ಪಾಪದ ತಾಪ ಕಳಿಯುವುದಕ್ಕಾಗಿ ರಾತ್ರಿ ಭೂಮಿ ನಡಗ್ಯಾದ.
ಭೂಮಿ ರಾತ್ರಿ ನೋಡ್ಬೋದಿಲ್ಲ ಈಗ.
ಹಾ ಹಾ
ಪಾರ್ಲಿಮೆಂಟ್ ಕಮ್ಮ ನೀವು ರೇಚರ್ ಕೇಳಿರಿಲ್ಲ?
ಹೌದ್ರಿಪ್ಪ.
ಆ ನೇಪಾಳದಾಗ ಪಾರ್ಲಿಮೆಂಟ್ಗೆ ಉರಿ ಹೆಚ್ಚಾರ, ಎಷ್ಟು ರಾಜಕೀಯ ಮಾಡೋ ಮಂದಿನೆಲ್ಲ ರೋಡ್ ಮೇಲೆ ತಂದು ಹೋಗದಾರ.
ಹಾ ಹೌದು ಹೌದ್ರಿಪ್ಪ, ಹೌದು
ಅದಕ್ಕೆ ಮಾಪಿಗೆ ಬರುತ್ತನ ತಾಪ ಕುಂಡಿರ್ತತಿ ಅಂತ.
ಹೌದ್ರಿಪ್ಪ,
ಅದಕ್ಕೆ ಪುಣ್ಯಾತ್ಮರ ಎಲ್ಲದಕ್ಕೂ ಒಂದು ಕಾಲ ಬರ್ತೈತಿ ಅಂತ.
ಬರ್ತೈತೆ ಅಂತ ಹೇಳ್ತಾರೆ.
ಆ ಎರಡು ನೂರು ಮ್ಯಾಲೆ ಎಟ್ಟೋ ಚಿಲ್ಲರ್ ರಾವಣನ ಬಂಗಾರ ಮನಿ ಇದ್ದೊತ್ತ ಅಂಥವನು ಹೋಗ್ಯಾನ ಈ ಭೂಮಿ ಮೇಲಿಂದ.
ಹೌದು ಹೌದು ಹೌದ್ರಿಪ್ಪ. ಹಾ ಹಾ
ಆ ಕೃಷ್ಣದೇವರಾಯರ ಕಾಲದಲ್ಲಿ ಬಾಜಾರ್ದಾಗ ಕೈ ಪೈಲೆ ಹೆಂಗಿಟ್ಟು ಮಾರ್ತಾರ ಹಂಗೆ ಮಾರ್ತದ್ರಂತ, ಅದು ಹೋಗ್ಯದ.
ಮಾರ್ತಿದ್ರಿಪ್ಪ, ಹೋಗ್ಯದ್ರಿಪ್ಪ.
ಅದಕ್ಕೆ ಇಲ್ಲಿ ಉಳಿದೇನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಧರ್ಮ ಮಾತ್ರ ನಿನ್ನನ್ನು ಉಳಿಸ್ತದ, ಅದು ಬೆಳೆಸ್ತದ.
ಹೌದು ಹೌದು ಹೌದ್ರಿಪ್ಪ, ಹೌದು.
ಆ ಕೇಳು.
ಹಾ
ಭೂಮಿ ತಲೆ ಮೇಲೆ ಪಾಪ ತಾಪ ತುಂಬಿ ತುಂಬಿ ತುಳುಕ್ಯಾದ. ಪಾಪದ ತಾಪ ಕಳಿಯುವುದಕ್ಕಾಗಿ ರಾತ್ರಿ ಭೂಮಿ ನಡಗ್ಯಾದ. ಹೊಸ ತಳಿ ಹುಟ್ಟಿ ಬಂದೋ
ಹೊಸ ತಲೆ ಹೊಟ್ಟೆಯ ಬಂದು
ಮಳಿ ಬೆಳಿ ಹೋಗ್ಯಾದ.
ಹೋಗ್ಯಾದ.
ಓಹೋ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ, ಕಲಿಯುಗದಾಗ ಕಳದದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ, ಕಲಿಯುಗದಾಗ ಕಳದದ.
ಸತ್ಯ ಸಿಗವಲ್ಲ, ಧರ್ಮ ಕರ್ಮಕ್ಕ ಕದನ ನಡೆದದ, ಧರ್ಮ ಕರ್ಮಕ್ಕ ಕದನ ನಡೆದದ, ಕಲೆ ಕಟ್ಟೆಯರದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ, ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ, ಕಲಿಯುದಾಗ ಕಳದಾದ.
ಕಲಿಯುಗದ ಕಡಿಯಟ ಇದು ಎಂತಿತ್ತವ್ರಿಗೆ ಕೆಡಸ್ಯಾದ.
ಕೆಳಸಾದ
ಮಾಯ ಪ್ರೀತಿ ವಿಶ್ವಾಸ ಎಂಬುದು ಮರಿಯಾಗಿ ಹೋಗ್ಯಾದ.
ಯಾದ.
ತಾಯಿದ ಮಕ್ಕಳ ಮೇಲೆ ವಿಶ್ವಾಸ ಇಲ್ಲ, ಮಕ್ಕಳದ ತಾಯಿ ಮೇಲೆ ವಿಶ್ವಾಸ ಇಲ್ಲ, ಗಂಡದ ಹೆಂಡತಿ ಮೇಲಿಲ್ಲ, ಹೆಂಡತಿದ ಗಂಡನ ಮೇಲೆ.
ಇಲ್ರಿಪ್ಪ. ಇಲ್ರಿಪ್ಪ. ಗಂಡನ ಮೇಲೆ ಇಲ್ರಿ, ಎಲ್ಲ ಹೋಗ್ಯದ್ರಿಪ್ಪ.
ಆ ಗುಡಿಯಾಗ ಸಿ ಸಿ ಕ್ಯಾಮ್ರಾ ಯಾಕೆ ಬಂದು?
ಹಾ ಹಾ, ದೇವ್ರ ಮೇಲೆ ವಿಶ್ವಾಸ ಇಲ್ಲತ್ತೀರೇನ್ರಿ?
ನಿಮ್ಮ ಮೇಲೆ ವಿಶ್ವಾಸ ಇಲ್ಲ. ಯಾವ ಭಾಳ ದಿವಸ ಪೂಜೆ ಮಾಡ್ಕೋತಿದ್ದವು.
ಹೌದ್ರಿಪ್ಪ.
ಮುದುಕಿ ಸಾಯೋತ್ನಾಗ ದೇವ್ರಿಗೊಂದು ಬಂಗಾರ ಕಿರೀಟ ಮಾಡಿ ಹಾಕ್ತಾನಂದಿನಿ, ಇಟ್ಟು ರೊಕ್ಕ ಅದಾವ ತಮ್ಮ, ನನ್ನ ಮುಗ್ದತ್ತೆ ಅಂತೆ, ನಾ ಸಾಯಿ ಕಾಲು ಬಂದತ್ ಹೋಗ್ತನು, ಹೋದ್ರೆ ಭೀ ನೀ ಮಾಡಿಸಿ ಹಾಕಂತ ಮಗನಿಗೆ ಹೇಳಿತ್ತದ.
ಹಾ ಹಾ ಹೇಳಿದ್ದಲ್ರಿಪ್ಪ ಅವಾಗ್ರಿ.
ಒಂದು ಹೋಯ್ತದು ಮುದುಕಿ.
ಹೌದು,
ಕೆಲವೊಂದು ದಿವಸ ಬಿಟ್ಟು ಬಳಕ ಮಗ ಬಂಗಾರ ಕಿರೀಟ ಮಾಡಿ ತಗೊಂಡು ಬಂದ.
ತಗೊಂಬಂದ್ರಿಪ್ಪ.
ಒಳಗೆ ಅರ್ಚನೆ ಪೂಜಾರಿಗಳಿಗೆ ಯಾರೂ ಇಲ್ಲಾಗಿರಲ್ಲಿ, ಇವರೇ ಬಂಗಾರ ಕಿರೀಟ ತೊಗೊಂಡು ಬಂದ.
ಹಾ ಹೌದ್ರಿಪ್ಪ.
ಇಲ್ಲಿರ ಯಾರೂ ಕಮಿಟಿ ಅವ್ರು ಇಲ್ಲ, ಮಂದಿಲ್ಲ, ಮಕ್ಕಳಿಲ್ಲ.
ಮಾಡೋದು ಹೆಂಗ್ರಿ?
ಅವನ ಮುಂದೆ ಅಟ್ಟಕ್ಕಿ ತಲೆಗೆ ಹಾಕಿ ಪೂಜೆ ಮಾಡಿಸಿ ಅವನು ಕಳಿಸಿಬಿಟ್ಲು.
ಹಾ ಹೌದು
ಹಿಂದಿಂದ ಕಿರೀಟ ತೊಗೊಂಡು ಮನೆಗೆ ಹೋಗಿಬಿಟ್ಟು ಬೆಳತನಕ ನಿದ್ದೆ ಹತ್ವತ್ನ ಎಂದೂ ಮುಟ್ಟಿಲ್ಲ ಇದ್ಯಾಕೆ ನನಗೆ ಬುದ್ಧಿ ಬಂತು, ಎಂದೂ ಮುಟ್ಟಿಲ್ಲ ಇದ್ಯಾಕೆ ಬಂತು.
ಹೌದ್ರಿಪ್ಪ. ಬಂತು ಅಂತೇಳಿ.
ಆ ಕ್ಯಾಮ್ರಾ
ಹೌದು ಹೌದು. ಹಾ
ಯಾಕೆ ಸಿ ಸಿ ನಿಮ್ಮ ಮನ್ಯಾಗ ಕುಣಸಾಕತ್ತಾರ?
ಹೌದ್ರಿ, ಮನ್ಯಾಗ ಕುಣ್ಸತ್ತಾರೆ.
ಮನ್ಯಾಗ ಸಿ ಸಿ ಕ್ಯಾಮ್ರಾ ಕುಣಿಸಿ ಗಂಡ ಆಫೀಸ್ಗೆ ಹೋದಂದ್ರೆ ಮೊಬೈಲ್ದಾಗ ತೊಗೊಂಡು ಹೋಗಿರ್ತಾನ, ನಾವು ಮನ್ಯಾಗ ಏನು ನಡೀತೈತಿ ಅಂತ ಹೇಳಿ.
ಹೌದು
ಮತ್ತೆ ಎಲ್ಲಿ ಉಳ್ಸಾವ್ರದ್ರಿ?
ಹೌದು, ಯಾರ ಮೇಲೆ ಇಲ್ರಿ.
ಆ ಮತ್ತು ನಾವು ಎಲ್ಲಿದೀವು?
ಹೌದು
ನಿತ್ಯ ದೇವ್ರ ದಿಂಡ್ರ ಆ ಏನೇನೋ ಮಾಡಾಕತ್ತಿದೀವು.
ಹೌದು ರೀ. ಹೌದ್ರಿಪ್ಪ.
ಆದರೆ ಪುಣ್ಯಾತ್ಮರೇ, ಕುಂಬಳಕಾಯಿ ತಗೊಂಡು ಪಾಂಡವರು ಪುಣ್ಯಕ್ಷೇತ್ರಕ್ಕೆ ಹೋಗಿರುತ್ತೆ.
ಹಾ ಹಾ ಹೋಗಿರ್ರಿಪ್ಪ.
ಪಾಂಡು ಪರಮಾತ್ಮ ಕೊಟ್ಟಿದತ್ತ.
ಹಾ
ಪಾಂಡವರು ಯುದ್ಧದಾಗ ಜಯ ಆಯಿತು, ಅಧಿಕಾರಕ್ಕೆ ಬರೋರಿದ್ರು.
ಹೌದ್ರಿಪ್ಪ. ಬಂದ್ರವ್ರಿದ್ದರಿಪ್ಪ.
ಅವಾಗ ನೀನು ಬರ್ಬೇಕು ಕೃಷ್ಣ ಅಂದ್ರಂತ.
ಹಾ ಹಾ
ಏನ್ ನನಗೇನು ಬರಕ್ಕೆ ಸಾಧ್ಯ ಆಗೋದಿಲ್ಲ, ಒಂದು ನನ್ನ ಪರವಾಗಿ ಒಂದು ಕುಂಬಳಕಾಯಿ ಕೊಡ್ತಾನೆ, ತಗೊಂಡು ಹೋಗ್ರಿ, ಪುಣ್ಯಕ್ಷೇತ್ರದ ಜಳಕ ಮಾಡಿಸ್ರಿ, ದೇವ್ರಿಗೆ ದರ್ಶನ ಮಾಡಿಸ್ರಿ, ನೀವೇನೇನು ಮಾಡ್ತೀರ ಅದಕ್ಕೂ ಮಾಡಿಸ್ರಿ ಅಂತೇಳಿ ಎಲ್ಲ ಮುಗಿಸ್ಕೊಂಡು ಪುಣ್ಯಾತ್ಮರು ಪುಣ್ಯಕ್ಷೇತ್ರ ದರ್ಶನ ಆಯಿತು, ಅಭಿಷೇಕ ಮಾಡಿಸ್ರು, ಜಳಕ ಮಾಡಿಸ್ರು, ಎಲ್ಲ ಮಾಡಿದ್ರು.
ತಗೊಂಡು ಹೋಗಿ ಬರೋರಿ. ಹೌದು, ಮಾಡಿಸ್ರಿ. ಹೌದು, ಮಾಡ್ಕೊಂಡು ಬಂದ್ರಿ.
ಎಲ್ಲ ಮಾಡ್ಕೊಂಡು ತಗೊಂಡು ಬಂದರು. ಕೃಷ್ಣ ಪರಮಾತ್ಮ ತರಿಲಿ ಕುಂಬಳಕಾಯಿಂದ ಹೋಳಿದ ಹೋಳಿ ಒಂದು ಬಾಯಾಗ ಇಟ್ಕೊಂಡು ಹೋಳ ಕೈನ ಹತ್ತಕ್ಕೈತೆ.
ಹೌದು ಹೌದು, ಮಾಡ್ಸಿದ್ರು ಮಾಡ್ಸಿದ್ರು, ಬದಲಾಗಿಲ್ರಿಪ್ಪ.
ಜಳಕ ಮಾಡಿಸಿರಿಲ್ಲ, ಮಾಡಿಸಿ ದರ್ಶನ ಮಾಡಿಸಿರಲಿಲ್ಲ, ಮತ್ತು ಗುಣ ಯಾಕೆ ಬದಲಾಗಿಲ್ಲ? ನಾವು ದೇವ್ರನ್ನ ಹುಡುಕ್ಯಾಡಕ್ಕೆ ಹೊಂಟಿದ್ವಿ, ದೇವ್ರ ಹುಡುಕ್ಯಾಡಕ್ಕೆ ಹೋದ್ರೆ ಸಿಗೋದಿಲ್ಲ.
ಹೌದು
ಎಷ್ಟು ದೊಡ್ಡ ಅವಧಾನತ್ತೀರಿ ನೀವು.
ವಿಶ್ವವ್ಯಾಪಿ ಭಗವಂತ, ಅವನ್ ಹೆಂಗೆ ಹುಡ್ಕಲಾಕ ಹೋದ್ರೆ ಸಿಗ್ತೀರಿ?
ಹೌದ್ರಿಪ್ಪ. ಸಿಗುದಿಲ್ರಿ.
ಅವನ್ ನಿಮ್ಮನ್ನು ಹುಡ್ಕ್ಯಾಡ್ಕೊಂಡು ಬರೋಂಗೆ ಕೆಲಸ ಮಾಡ್ಲ, ಹಂಗ ಹೆಜ್ಜೆ ನಿಮ್ಮದು ನಡಿಲಿ, ಅವ ತಾನ ಹುಡ್ಕ್ಯಾಡ್ಕೊಂತ ಬರ್ತಾನ.
ಹೌದು. ನಡಿಲಿ. ಹೌದು ಹೌದ್ರಿಪ್ಪ.
ಆದ್ರೆ ನಾವು ಹಂಗಿಲ್ಲಿಗೆ ಬೆರಕಿ ಭಕ್ತಿ, ತೋರ್ಕಿ ಭಕ್ತಿ, ಗೊರಕಿ ಭಕ್ತಿ ಅಂತ ಇರ್ತಾವ.
ಹೌದು. ಹೌದು ರೀ.
ಆ ಗುಡ್ಡದ ಎಲ್ಲಮಗ ಹೊಂಟಿಳುತ್ತೆ ಹೆಣ್ಮಗಳು ತಲೆ ಮೇಲೆ ಕೊಡ ಇಟ್ಕೊಂಡು ಆ ದ್ವಾರ ಬಾಗಲಾಗ ಬಂಪರ್ ಲಾಟ್ರಿ ಮಾರಾಕತ್ತಿರತ್ತೆ.
ಹಾಂ ಹಾಂ. ಹಾಂ. ಹೌದ್ರಿಪ್ಪ.
ತ ಕೇಳತ್ತ ಅಜ್ಜಿ ಹೋಗಿ, ತಮ್ಮ ತಮ್ಮ ಏನು ಇದು?
ಹಾಂ.
ಅಜ್ಜಿ ಇದು ಬಂಪರ್ ಲಾಟ್ರಿ ಐತಿ, ಹತ್ತು ರೂಪಾಯಿ ಕೊಟ್ರೆ ಬಂಪರ್ ಹತ್ತಿರ ನಿದ್ದೆ.
ಲಕ್ಷ ರೂಪಾಯಿ ಬರ್ತದ.
ಅವಾಗ ಹೆಣ್ಮಗಳು ಅಂದಳತ್ತ, ಎಲ್ಲಮ್ಮ ನನಗೆ ಅಕಸ್ಮಾತ್ ಒಂದು ಬಂಪರ್ ಹತ್ತಿ ಅಂದ್ರೆ ನಿನಗೆ ಜಂಪರ್ ಪೀಸ್ ತರ್ತಾನ ಅಂದಳತ್ತ.
ಹಾಂ ಹಾಂ. ಹೌದು.
ನಮ್ಮ ಬೇಡಿಕೆ ಅದಕ್ಕೆ ಮಂದಿ ನೋಡೋ ಸಲುವಾಗಿ ಭಕ್ತಿ ಮಾಡೋದು ಬೇಕಾಗಿಲ್ಲ.
ಬೇಡಿಕೆ. ಹೌದು.
ಪುಣ್ಯಾತ್ಮರ ಆತ್ಮಸಾಕ್ಷಿಯಾಗಿ ಮಾಡ್ತಕ್ಕಂಥ ಭಗವಂತನ ಭಕ್ತಿ ಅಂತ ಕರೀತಾರ. ಇದಕ್ಕೆ ಧರ್ಮದ ರೇಷೆ ಅಂತ ಕರೀತಾರ.
ಕರೀತಾರ್ರಿಪ್ಪ. ಹೌದ್ರಿಪ್ಪ. ಹೌದು
ಹಾಕಿದ ರೇಷೆಯನ್ನು ದಾಟಿ ಬಂದು ಶೆರೆ ಆದಳು ಸೀತೆ.
ಹೌದು ಹೌದ್ರಿಪ್ಪ.
ಆ ಕಿರಡಿ ತನ್ನ ಧರ್ಮವನ್ನು, ಪತಿ ಧರ್ಮವನ್ನು ಪಾಲಿಸಿಕೊಂಡು ನೀರು ತರಲಿಕ್ಕೆ ಹೋದಂಥ ಸಂದೊಳಗೆ ಪರಸ್ತ್ರೀಯರ ಪರಪುರುಷನನ್ನು ನೋಡಿದಾಗ ಆ ರೇಣುಕೆ ಕೊಡಸಿಂಬಿ ಹರಿದು ಹೋಗ್ತಕ್ಕಂಥದ್ದು.
ಹೌದು. ಹಾಂ. ಹೌದು. ಹರಿದು ಹೋಗಿರ್ತಕ್ಕಂಥದ್ದು.
ಎಷ್ಟು ಮಾತನಾಡಬೇಕಾಗಿತ್ತು ಮಾತನಾಡಲಾರದೆ ದ್ರೌಪದಿ ಮಹಾಭಾರತಕ್ಕೆ ಕಾರಣ ಆದವಂತೂ ಬರೀತಾರೆ.
ಹೌದು ಹೌದ್ರಿಪ್ಪ. ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ನೋಡು, ಕಣ್ಣಿನೊಳಗೆ ಧರ್ಮ ಬೇಕು, ನುಡಿಯು ನಾಲಿಗೆ ಮೇಲೆ ಧರ್ಮ ಬೇಕು, ಹೆಜ್ಜೆ ಇಡ್ತಕ್ಕಂಥಲ್ಲಿ ಧರ್ಮ ಇತ್ತಂದ್ರೆ ನಿನ್ನನ್ನು ಕಡೆಗೆ ದಂಡಿಗೆ ಒಯ್ತದ ಅಂತ ಹೇಳ್ತಾರೆ.
ಹಾಂ ಹಾಂ. ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಕರ್ಮ ಬೆನ್ನು ಬಿಡುದಿಲ್ಲ, ಬೆನ್ನು ಬಿಡುದಿಲ್ಲ ಅಂತ ಹೇಳ್ತೀರಿ.
ಹೇಳ್ತೀವ್ರಿಪ್ಪ.
ನೀವು ಮಾಡೋ ಸಮಯದಾಗನ ಒಳ್ಳೇದು ಮಾಡಿದ್ರೆ ಕರ್ಮ ಯಾಕೆ ಬರ್ತದ?
ಬರುದಿಲ್ರಿಪ್ಪ.
ಹೌದಿಲ್ಲ?
ಹೌದ್ರಿ.
ಅದಕ್ಕೆ ಹೇಳ್ತಾರ ಚಲೋ ಮಾಡ ಚಲೋ ಮಾಡಂತ.
ಹಾಂ. ಹೌದ್ರಿ.
ಕೇಳು,
ಹಾಂ.
ಕಲಿಯುಗದ ಕಡಿಯಾಟ ಇದು ಎಂತಿಂತವ್ರಿಗೆ ಕೆಡಿಸ್ಯಾದ. ಮಾಯ ಪ್ರೀತಿ ವಿಶ್ವಾಸ ಎಂಬುದು ಮರಿಯಾಗಿ ಹೋಗ್ಯಾದ. ಉಂಡ ಮಣಿ ಜಂತಿ ಎಣಿಸುವ
ಉಂಡ ಮನೆ ಜಂತೆ ಅನಿಸುವ ಎತ್ತಾದ
ಜನ ಜಗದಾಗ ಹೆಚ್ಚಾದ.
ಹೌದು.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ.
ಧರ್ಮ ಕರ್ಮಕ ಕಲನ ನಡೆದದ, ಧರ್ಮ ಕರ್ಮಕ ಕಲನ ನಡೆದದ, ಕಲೆ ಕಟ್ಟೇರದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲೆಯುರಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲೆಯುರಾಗ ಕಳದಾದ.
ಸತ್ಯಲೋಕ ಮರ್ತುವ ಲೋಕ ಬೇರಿಲ್ ತಿಳ್ಕೊನಿಸೂದ. ಸತ್ತ ಹೋದರು ಸತ್ಯ ಬಿಡಲಿಲ್ಲ ಧರ್ಣಿಗೆ ಕೀರ್ತಿ ಉಳದಾದ.
ಆ
ಧರ್ಮದ ದರ್ಶನ ಮಾಡಿಕೊಂಡವ್ರದ
ಧರ್ಮದ ದರ್ಶನ ಮಾಡಿಕೊಂಡವರ
ದರಿಗೆ ಪೂಜೆ ನಡೆದಾದ.
ನಡೆದಾದ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ.
ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ. ಧರ್ಮ ಕರ್ಮ ಕಲನ ನಡೆದದ, ಧರ್ಮ ಕರ್ಮ ಕಲನ ನಡೆದದ, ಕಲೆ ಕಟ್ಟೇರದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ.
ಹಳ್ಳಿ ಹಣಮಪುರದ ಹೆಸರ ಸುತ್ತ ನಡಿಗೆ ಪ್ರಸಿದ್ಧ.
ಪ್ರಸಿದ್ಧ.
ಅಮೋಘ ಸಿದ್ಧನ ಪೂಜಕ ನಿತ್ಯ ಡೊಳ್ಳ ಜಗಟ್ಟಿನಾದ. ಅಮರೇಶ್ವರರು ಪದ್ಗೋಳ ಬರಿತರ
ಅಮರೇಶ್ವರರು ಪದಗೋಳ ಬರಿತಾರ,
ಸಿದ್ಧರ ತರ ಪಾದಿಗೆ ಬಿದ್ದ.
ಪಾದಿಗೆ ಬೇದ
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ.
ಹೋ
ಕಳದಾದ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗದಾಗ ಕಳದಾದ.
ಧರ್ಮ ಕರ್ಮ ಕಲನ ನಡೆದದ, ಧರ್ಮ ಕರ್ಮ ಕಲನ ನಡೆದದ, ಕಲೆ ಕಟ್ಟೇರದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ.
ಆರು.